ವಿನಾಕಾರಣ ಇದರಲ್ಲಿ ರಾಜಕೀಯ ಬಳಸ್ಕೊಂಡು ಕೆಲವು ನಮ್ಮ ವಿರೋಧಿ ಪಕ್ಷದವರು ಸೇರ್ಕೊಂಡು ನಮ್ಮ ಸಾಹೇಬರ ಹೆಸರನ್ನ ಚದೇವನ್ನ ಮಾಡೋದಕ್ಕೆ, ಯಾಕಂದ್ರೆ ಡೆವಲಪ್ ಮಾಡೋಕೆ ಇವ್ರಿಗೆ ಇದಿಲ್ಲ, ಅವರೊಂದು ಹೆಸರು ಉಳಿಸ್ಕೊಂಡಿದ್ದಾರೆ. ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಬಗ್ಗೆ ಅವರಿಗೆ ಕಾಳಿ ಕಾಳಜಿ ಅವರಿರುವ ಒಂದು ಒಂದು ಅಧಿಕಾರದಲ್ಲಿ ಎಷ್ಟು ಮಾಡಿದ್ದಾರೆ. ಒಂದು ಎಸ್ ಸಿ ಎಸ್ ಟಿ ಒಂದು ವಾಲ್ಮೀಕಿ ಭವನ ಜಾಗ ಕೊಡ್ಸಿದ್ರು ನಮಗೆ, ನಾನು ನಮ್ಮ ಸಮುದಾಯಕ್ಕೆ ನಾನೇ ಕೊಡಿಸಿದೆ. ಒಂದು ಜಾಗ ಒಂದು ಆರ್ ಟಿ ಸಿ ಕೊಡಿಸಿದ್ರು, ಎಲ್ಲ ಕೊಡಿಸಿದ್ರು. ಈ ಪುಣ್ಯಾತ್ಮರು ಬಂದ್ಮೇಲೆ ಅದು ಏನು ಪ್ರಯೋಜನ ಮಾಡಿದ್ದೀರಾ ನೀವು? ಅಂಬೇಡ್ಕರ್ ಬಗ್ಗೆ ಹೇಳ್ತೀರಾ? ಹನ್ನೆರಡು ಭವನಕ್ಕೆ ಹನ್ನೆರಡನೇ ಸರ್ವೆ ನಂಬರ್ ಒಂದು ಒಂದು ಎಕರೆ ಇಪ್ಪತ್ತು ಕೋಟಿ ನಾಲ್ಕು ಕೋಟಿ ಅನುದಾನ ಕೊಡಿದ್ರು ನಮ್ಮ ಸುಬ್ಬಾ ಸಾಹೇಬ್ರವರು. ನೀವೇನು ಮಾಡಿದ್ದೀರಾ? ಬಾಬು ಜಗನ್ರಾಮನ್ ಭವನ ಕಟ್ಟೋದಕ್ಕೆ ನಾಲ್ಕು ಕೋಟಿ ಕೊಡಿಸಿದ್ರು, ಕಟ್ಸಿದ್ದೀರಾ? ಇದು ಮಾತಾಡ್ಬಿಟ್ಬಿಟ್ಟು ದಲಿತರಿಗೆ ಅನ್ಯಾಯ ಆಗಿದೆ, ದಲಿತರಿಗೆ ಅನ್ಯಾಯ ಆಗಿದೆ, ಏನ್ ಅನ್ಯಾಯ ಅನ್ಯಾಯ ಆಗಿದೆ? ನೀವೇನ್ ಮಾಡಿದ್ದೀರಾ? ವಿನಾಕಾರಣ ಸುಮ್ಮನೆ ಯಾವುದೋ ಒಂದು ಒಂದು ಯಾರೋ ಒಬ್ಬ ಪಾಪ ಒಂದು ಅಮಾಯಕ ಏನೋ ಒಂದು ಅವ್ನ ಇದರಲ್ಲಿ ಒಂದು ಸಾವಿರ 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 ಮನೆಯಲ್ಲಿ ನೀವು ರಾಜಕಾರಣ ಮಾಡ್ತೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಆಗ್ಲಿ, ಕಾನೂನು ಎಲ್ರಿಗೂ ಒಂದೇ. ಈ ಪ್ರಪಂಚದಲ್ಲಿ ಮಹಾತ್ಮ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲರಿಗೂ ನ್ಯಾಯ ಒಂದೇನೆ. ವಿಚಾರಣೆ ಆಗ್ಲಿ, ಬರ್ಲಿ, ಎಂತೆಂತ ಅಂತಿಮ ವರದಿ ಬರ್ಲಿ. ಬರೋವರೆಗೂ ಸುಮ್ಮನೆ ಬಿಟ್ಬಿಟ್ಟು ನೀವು ಧರಣಿ ಮಾಡೋದು, ಅರೆಸ್ಟ್ ಮಾಡಿಸೋದು, ಅರೆಸ್ಟ್ ಮಾಡಿಸ್ಬೇಕು ಅನ್ನೋದು ಇದೆಲ್ಲ ಸರಿಜಾನಾ? ಇದು ಸರಿಯಲ್ಲ. ಇದು ಇನ್ನೊಂದು ಹೇಳ್ತೀನಿ, ಇದು ಇದೇ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಲ್ಲಿ ನಾನು ನಲವತ್ತೈದು ವರ್ಷ ರಾಜಕಾರಣ ಮಾಡ್ತಾ ಇದ್ದೀನಿ. ಯಾವತ್ತೂ ಜಾತಿ ರಾಜಕಾರಣ ಆಗಿಲ್ಲ. ಇವಾಗ ಮರುಕಳಿಸ್ತಾ ಇದೆ, ಆ ಜಾತಿ ಈ ಜಾತಿ ಅನ್ನೋ. ಮೊನ್ನೆ ನಮ್ಮ ಸಾಹೇಬ್ರ ಒಂದು ಒಂದು ಮಾತು ಹೇಳಿದ್ದಾರೆ, ಬೇರೆ ಎಸ್ ಸಿ ಪರಿಶಿಷ್ಟ ಜಾತಿ ಆಗಿದ್ದಕ್ಕೆ ಸುಮ್ಮನೆ ತಾಲೂಕು ತರ ಇದೆ, ಜನರಲ್ ಕಮ್ಯುನಿಟಿಯಲ್ಲಿ ಆಗ್ಬಿಟ್ಟಿದ್ರೆ ಬೆಂಕಿ ಉಟ್ಟು ಉರಿದು ತಾಲೂಕು ಅಂತ ಹೇಳ್ಬಿಟ್ಟು ಮಾಡಿ ಮಾತಾಡೋಣ. ನೀವು ಎಲ್ಲರ ಕಡೆಯಿಂದ ಎಲ್ಲರ ಮತ ತಗೊಂಡು ಒಂದು ಜನಪ್ರತಿನಿಧಿ ಆಗಿದ್ದೀರಾ, ಎಲ್ಲರಿಗೂ ಜನಪ್ರತಿನಿಧಿ. ಅದನ್ನ ಬಿಟ್ಬಿಟ್ಟು ಒಂದು ಪ್ರತಿಯೊಂದು ಕೋಮನ ಪ್ರತಿ ಪ್ರೇರೇಪಣೆ ಮಾಡಿ ರಾಜಕಾರಣ ಮಾಡಿಟ್ರೆ ನಾವೇನ್ ಬದುಕೋದು? ಇವ್ ಆಯ್ತು, ನಿಮ್ಮ ನಮ್ಮ ನಮ್ಮವ್ರಿಗೆ ಒಂದು ಎತ್ಕಟ್ಬಿಟ್ಟು ಜಾತಿ ಕಾರಣ ಎತ್ಕಟ್ಬಿಟ್ರೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಜನಗಳು ನಾವೊಂದು ಸ್ವಲ್ಪ ಹಿಂದುಳಿದಂಥವ್ರು, ಬೇರೆ ಕೊಂಡ್ರೆ ಮಾತ್ರ ಬದುಕಾಗುತ್ತಾ? ಊರ್ಮೇಲೆ ಬದುಕಾಗುತ್ತಾ ನಾವು? ಆಗ್ಲಿ, ನಡೀಲಿ, ಏನೋ ಅದು ಘಟನೆ ಆಗಿದೆ, ಅದ್ರ ಬಗ್ಗೆ ಏನೇ ವಿಚಾರಣೆ ಆಗ್ಲಿ, ಏನೇ ಕಾನೂನಾತ್ಮಕ ವಿಚಾರ ಇದಾಗ್ಲಿ, ನಡೀಲಿ, ಎಂಕ್ವೈರಿ ಆಗ್ಲಿ. ಬಂದ ತಕ್ಷಣ ಕಾನೂನು ಬೇಡ. ನಾನು ಹೇಳ್ತಾ ಇದ್ದೀನಲ್ಲ, ದೇಶಕ್ಕೆಲ್ಲ ನಮಗೆಲ್ಲ ಒಂದೇ ಸಾರು, ಎಲ್ಲರಿಗೂ ಒಂದೇ ನ್ಯಾಯ. ಯಾರು ಏನು ಮಾಡಿದ್ದಾರೆ ಅವ್ರು ಇದು ಮಾಡ್ಕೊಳ್ತಾರೆ. ಅದು ಬಿಟ್ಟು ಬಿಟ್ಟು ಬೇಕಾಗೆ ಕ್ರಿಯೇಟ್ ಮಾಡ್ಕೊಂಡು ಕರಪತ್ರಗಳು ಹಂಚೋದು, ಇದು ಸರಿನಾ? ಉದ್ದೇಶಪೂರ್ವಕ ಒಬ್ಬರ ಹೆಸರಲ್ಲಿ ಇನ್ನೂ ಎಲ್ಲೋ ಇದೆ. ನಿಮಗೆ ಘಟನೆ ಈಚೆಗೆ ಬಂದ್ಮೇಲೆ ವರದಿ ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ಯಾರು ತಪ್ಪು ಏನು ಒಂದು ಮಧ್ಯೆ ಸೆಂಟ್ರಲ್ ಇದೆ. ಅದ್ರ ಬಗ್ಗೆ ಯಾರೋ ನಿಮ್ಮ ಇವ್ರು ಕಳಿಸ್ಬಿಡು ಕರಪತ್ರ ನಡೆಸೋದು ನಿಮ್ಮ ಪ್ರೇರೇಪಣೆಯಿಂದ ಯಾರಾದ್ರು ಮಾಡ್ತಾರಾ? ಇವಾಗ ಉದಾಹರಣೆಗೆ ನಾವು ಬಿಜೆಪಿ ಅವ್ರ ಪ್ರೇರಣೆಯಿಂದ ಬಿಜೆಪಿನ ಇಟ್ಕೊಂಡು ಅದು ಮಾಡಕ್ಕಲ್ಲ, ಯಾರೋ ಒಂದು ಗೆಲೆಯಲ್ಲೋ ಹೊಗೆ ಆಡಿರ್ತದೆ. ಇದು ಸರಿ ಇಲ್ಲ. ಇದು ಇದು ನಾವು ಹೇಳ್ತೀವಿ, ನಾವು ನಮ್ಮ ಪರಿಸ್ಥಿತಿ ಜಾತಿ ಮತ್ತು ಬಂಗಾರದ ಪರವಾಗಿ ನಾನು ಉದ್ದೇಶ ಕಟ್ಟಾಗೋಸ್ಕರ ಹೇಳ್ತಾ ಇದ್ದೀನಿ. ಈ ಜಾತಿ ರಾಜಕಾರಣ ಬಿಡಬೇಕು. ಒಂದನ್ನೇ ಇಟ್ಕೊಂಡು ಜಾತಿ ಜಾತಿ ಇಟ್ಕೊಂಡು ಮಾತಾಡೋದು ದಯವಿಟ್ಟು ಕೊಡಬೇಕು. ಇನ್ನು ಮುಂದಿನ ತಿಂಗಳಲ್ಲಿ ನಾವು ಬೇರೆ ಇದಕ್ಕೆ ನಾವು ಇಳಿಬೇಕಾಗ್ತದೆ. ಇದೇ ನಾವೇನು ಇದು ಮಾಡ್ಕೊಂಡಿಲ್ಲ. ಅದು ಬಿಟ್ಬಿಟ್ಟು ಎಷ್ಟು ಮಾಡಿದ್ದಾರೆ ಐದು ವರ್ಷದಲ್ಲಿ ನಮ್ಮ ಸುಧಾಕರ್ ಅವರು ಇವ್ರು ಹೇಳ್ತಾ ಇದ್ದಾರೆ, ದಲಿತರಿಗೆ ಇದಾಗಿದೆ, ಯಾವುದೋ ಒಂದು ಇದು ಇಟ್ಕೊಂಡು ಇಟ್ಕೊಂಡಿದ್ದಾರೆ ಇವರು. ಅವ್ರು ಐದು ವರ್ಷದಲ್ಲಿ ಮಾಡಿರೋ ಕೆಲಸಗಳು ಎಷ್ಟಿವೆ? ಬರ್ಲಿ ಬನ್ನಿ, ಎಷ್ಟು ಎಷ್ಟು ಮಾಡಿದ್ದಾನೆ? ನೀವೆಲ್ಲ ಎಷ್ಟು ಎಷ್ಟು ಏನಾದ್ರು ಎಲ್ಲಾದ್ರೂ ಬೇರೆ ಕಡೆ ಏನಾದ್ರು ಮಾಡ್ಸಿದ್ದೀರಾ? ಇದು ಬಿಡಿ, ಸಮುದಾಯ ಭವನ ಬಿಟ್ಬಿಡಿ, ಬೇರೆ ಏನೋ ಮಾಡಿದ್ದೀರಾ? ಅವರ ಎಸ್ ಸಿ ಎಸ್ ಕೆರೆಗಳಲ್ಲಿ ಒಂದು ದೇವಸ್ಥಾನ ಇಲ್ಲ ಅಂತ ಹೇಳಿದ್ರೆ ಪ್ರತಿ ದೇವಸ್ಥಾನಕ್ಕೂ ಒಂದು ಮ- ಅವರೇ ಒಂದ್ ಎರಡು ಲಕ್ಷ ಮೂರು ಲಕ್ಷ ಅವ್ರು ಸಪ್ರೇಟ್ ದೇವಸ್ಥಾನ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಕೈಲಾದ ಸಹಾಯ ಮಾಡಿದ್ದಾರೆ. ನೀವೆಲ್ಲ ಕಟ್ಸ್ಕೊಟ್ಟಿದ್ದೀರಾ? ಅಲ್ಲ, ಇವ್ರು ಹೇಳ್ತೆಗೆ ನಮ್ಮ ಎಸ್ ಸಿ ಪರಿಶಿಷ್ಟ ಜಾತಿ S C P T S P ಹಣ ಹಣನ ಸರ್ಕಾರದಲ್ಲಿ ಬರೋ ಹಣನ ಇವ್ರು ನುಂಗ್ತಾ ಇದ್ದಾರೆ, ಬರೋ ದುಡ್ಡನ್ನ.